ಹಲೋ, ಹಾಂ ಹೇಳು ಭುವನ್. ಹೌದಾ, ಇಲ್ಲಿ ಇವಳು ಒಬ್ಳೇ ಇದ್ದಾಳಲ್ಲ. ಸರಿ, ಅಲ್ಲಿ ಎಷ್ಟೊತ್ತಾಗ್ಬೋದು? ಅರ್ಧ ಗಂಟೆನಾ? ಸರಿ, ನಾನೀಗಲೇ ಹೊರಟೆ.
ಅಂದರೆ ಇವರು ಇನ್ನು ಅರ್ಧ ಗಂಟೆ ಈ ಕಡೆಗೆ ಬರಲ್ಲ. ಇದೇ ಸರಿಯಾದ ಸಮಯ. ಆ ಹುಡುಗಿನ ಇಲ್ಲಿಂದ ಹೇಗಾದರೂ ಮಾಡಿ ಕರ್ಕೊಂಡು ಹೊರಟೋಗ್ಬೇಕು. ನೋಡಮ್ಮ, ಇಲ್ಲಿ ಇವಾಗ ಯಾರೂ ಇಲ್ಲ. ಅವರೆಲ್ಲ ಬರೋದು ಇನ್ನು ಅರ್ಧ ಗಂಟೆ ಆಗುತ್ತಂತೆ. ಅವ್ರು ಯಾರ ಹತ್ರನೋ ಫೋನಲ್ಲಿ ಮಾತಾಡ್ತಿದ್ರು, ನಾನು ಅದನ್ನು ಕೇಳಿಸ್ಕೊಂಡೆ. ನಡಿ, ಇಲ್ಲಿಂದ ನಾವು ಹೊರಟೋಗೋಣ. ಸಾರಿ ಆಂಟಿ, ನನ್ನಿಂದ ನಿಮಗೆ ತುಂಬ ತೊಂದರೆ ಆಗ್ತಿದೆ ಅಲ್ವಾ? ಅಯ್ಯೋ, ಅದೆಲ್ಲ ಆಮೇಲೂ ಮಾತಾಡ್ಬೋದು, ನಡಿ ಇವಾಗ. ನೋಡಮ್ಮ, ಅಲ್ಲಿ ನಿಂತ್ಕೊಂಡು ನಾನು ಇನ್ನೊಂದ್ಸರಿ ನೋಡ್ತೀನಿ ಅಲ್ಲಿ ಯಾರಾದರೂ ಇದ್ದಾರಾ ಅಂತ, ಸರಿನಾ? ಸರಿ. ಸತ್ಯ, ಯಾರೂ ಇಲ್ಲ, ಯಾರೂ ಇಲ್ಲ, ಬಾ ಬೇಗ ಹೋಗೋಣ. Thanks aunty, ನನಗೆ ತುಂಬ ಭಯ ಆಗೋಗಿತ್ತು ಅವ್ರುಗಳಿಂದ ಹೇಗೆ ತಪ್ಪಿಸ್ಕೊಳ್ಳೋದು ಅಂತ. ನೀವು ನನ್ನ ಸೇವ್ ಮಾಡಿದ್ರಿ, ತುಂಬ thanks aunty. ಅಯ್ಯೋ, ಅದೆಲ್ಲ ಬಿಡು. ನೀನು ಯಾವೂರು, ಎಲ್ಲಿಂದ ಬಂದೆ, ಇವ್ರುಗಳ ಹತ್ರ ಹೇಗೆ ಸಿಕ್ಕಾಕೊಂಡೆ? ನಾನು ಇಲ್ಲೇ ಓದ್ತಿರೋದು. ನಾನು ಆ ಹುಡುಗನ ಪ್ರೀತಿ ಮಾಡ್ತಿದ್ದೆ, ಅದರಿಂದ ಇಷ್ಟೆಲ್ಲ ಆಯಿತು. ಹೌದಾ, ಸರಿ. ನೀನು ಇಷ್ಟು ದಿನ ಎಲ್ಲಿದ್ದೆ? ಹಾಸ್ಟೆಲಲ್ಲಿದ್ಯಾ? ಇಲ್ಲ, ನಾನು ಪಿಜಿಲಿದ್ದೆ. ಅವನಿಗೆ ನನ್ನ PG ಚೆನ್ನಾಗಿ ಗೊತ್ತು. ಅಕಸ್ಮಾತ್ ಅವನು ಅಲ್ಲಿಗೆ ಹುಡ್ಕೊಂಬಂದ್ರೆ ಅದಕ್ಕೆ ನನಗೆ ಭಯ ಆಗ್ತಿದೆ. ಏನೂ ಹೆದರ್ಕೋಬೇಡ, ನಿನ್ನ ಜೊತೆ ನಾನಿದ್ದೀನಿ. ಆಂಟಿ, ನೀವು ನನಗೋಸ್ಕರ ಇಷ್ಟೆಲ್ಲ ರಿಸ್ಕ್ ತಗೊಂಡ್ರಲ್ಲ, ನಾಳೆಯಿಂದ ಅವರು ಮನೆ ಕೆಲಸ ಮಾಡಕ್ ಬರಬೇಡ ಅಂದ್ರೆ ಏನ್ ಮಾಡ್ತೀರಾ? <laughs> ನೋಡು, ಅವ್ರು ನನಗೆ ಅಲ್ಲೊಂದು 4 ರೂಮ್ ಇದೆ, ಆ ರೂಮ್ ಕಡೆ ಹೋಗಬೇಡ ಅಂತ ಹೇಳಿದ್ರು. ನಿನ್ನೆನೂ ನಾನು ರೂಮ್ಗೆ ಹೋಗಿರ್ಲಿಲ್ಲ. ಆದರೆ ಇವತ್ತು ನಾನು ಕಸ ಗುಡಿಸ್ಬೇಕಾದ್ರೆ ಯಾರೋ ಕಿರ್ಚಿದ ಶಬ್ದ ಕೇಳಿಸ್ತು, ಆದ್ರಿಂದ ನಾನು ಅಲ್ಲಿಗೆ ಬಂದಿದ್ದು. ನನಗೇನು ಗೊತ್ತಿಲ್ಲ ಅಂತ ಹೇಳ್ತೀನಿ. ಇಷ್ಟಕ್ಕೂ ಕೆಲಸ ಬಿಟ್ಟು ಹೋಗು ಅಂತಾರ, ಒಳ್ಳೇದಾಯಿತು. ಅಲ್ಲಿರಕ್ಕೆ ನನಗೂ ಒಂಥರ ಹೆದರಿಕೆನೇ ಅಲ್ವಾ? ಅವ್ರು ಸರಿ ಇಲ್ಲ ಅಂತ ಗೊತ್ತಾದ್ಮೇಲೆ ಯಾಕೆ ಅಲ್ಲಿಗೆ ಹೋಗ್ಬೇಕು? ಬೇರೆ ಕಡೆ ಎಲ್ಲಾದರೂ ಕೆಲಸ ನೋಡ್ಕೊಳ್ತೀನಿ, ಅದ್ರ ಬಗ್ಗೆ ನೀನು ಯೋಚನೆ ಮಾಡಬೇಡ. ನನ್ನಿಂದ ನಿಮಗೆ ತುಂಬಾನೇ ತೊಂದರೆ ಆಯಿತು ಆಂಟಿ, ಸಾರಿ. ನಮ್ಮ ಅಪ್ಪ ಅಮ್ಮಂಗೂ ನಾನು ತುಂಬಾನೇ ಮೋಸ ಮಾಡಿದ್ದೀನಿ. ಭುವನ್ನ ನಂಬಿ ನಾನು ಮೋಸ ಹೋದೆ. ನಿನ್ನ ನೋಡ್ತಾ ಇದ್ರೆ ನಾನು ಮಾಡಿದ ತಪ್ಪೆಲ್ಲ ನನಗೆ ನೆನಪು ಬರ್ತಾ ಇದೆ. ಏನು ಹೇಳ್ತಿದ್ದೀರಾ ಆಂಟಿ ನೀವು? ಹೌದಮ್ಮ, ನಾನು ನಿನ್ನ ವಯಸ್ಸಿನಲ್ಲಿದ್ದಾಗ ನಮ್ಮ ಮನೆಯವ್ರನ್ನೆಲ್ಲ ಎದುರಾಕೊಂಡು ಪ್ರೀತಿ ಪ್ರೇಮ ಅಂತ ಯಾವನ್ ಜೊತೆನೋ ಬಂದ್ಬಿಟ್ಟೆ. ಬಂದ ಮೇಲೆ ಗೊತ್ತಾಗಿದ್ದು ಜೀವನ ಎಷ್ಟು ಕಷ್ಟ ಅಂತ. ನಾನು ನಮ್ಮ ಮನೆಯವ್ರಿಗೆಲ್ಲ ಮೋಸ ಮಾಡಿದ್ದಕ್ಕೇನೋ ಆ ದೇವರು ನನಗೆ ಸರಿಯಾದ ಶಿಕ್ಷೆನೇ ಕೊಟ್ಟ. ನೋಡಮ್ಮ, ನಾನೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ.
ನೀನು ನಿನ್ನ ಪ್ರೀತಿಲಿ ಸೋತಿಲ್ಲ, ಗೆದ್ದಿದ್ಯಾ. ಅಕಸ್ಮಾತ್ ಅವನು ನಿನ್ನೇನಾದರೂ ಹಾಳು ಮಾಡ್ಬಿಟ್ಟಿದ್ರೆ ನಿನ್ನ ಜೀವನ ಎಷ್ಟು ಕಷ್ಟ ಆಗ್ತಿತ್ತು ಅಂತ ನಿನಗೆ ಗೊತ್ತಾ? ಸರಿಯಾದ ಸಮಯದಲ್ಲಿ ನೀನು ಬಚಾವಾಗಿ ಬಂದಿದ್ಯಾ. ಇನ್ನಾದರೂ ಎಚ್ಚೆತ್ಕೊ. ನಿಮ್ಮಪ್ಪ ಅಮ್ಮ ತೋರಿಸಿದ ಹುಡುಗನ್ನೇ ನೀನು ಮದುವೆ ಆಗು. ಇದೆಲ್ಲ ಬೇಡಮ್ಮ. ಹೌದು ಆಂಟಿ, ನೀವು ಸರಿಯಾಗಿ ಹೇಳ್ತಿದ್ದೀರಾ. ಇನ್ಮೇಲೆ ನಾನು ಅಪ್ಪ ಅಮ್ಮನ ಜೊತೆ ಊರಲ್ಲೇ ಇದ್ಬಿಡ್ತೀನಿ, ಈ ಕಡೆ ತಲೆ ಕೂಡ ಹಾಕಲ್ಲ. ಆಂಟಿ, ನೀವು ನನಗೆ ಇನ್ನೊಂದು ಹೆಲ್ಪ್ ಮಾಡ್ತೀರಾ? ಹೇಳಮ್ಮ, ಏನು ಹೆಲ್ಪು? ಆಂಟಿ, ನಮ್ಮಪ್ಪ ಅಮ್ಮ ಮಾಡಿಸಿದ ಒಡವೆನೆಲ್ಲ ನಾನು ಅವನ ಕೈಲಿ ಕೊಟ್ಬಿಟ್ಟಿದ್ದೀನಿ. ಅದನ್ನ ಹೇಗಾದರೂ ವಾಪಸ್ ತಗೋಬೇಕು. ನನ್ನ ಜೊತೆ ಪೊಲೀಸ್ ಸ್ಟೇಷನಿಗೆ ಬರ್ತೀರಾ? ಅಷ್ಟೊತ್ತಿಗಲ್ಲಿಗೆ ಪಂಕಜನ್ ಫ್ರೆಂಡು ರಾಧಾ ಬರ್ತಾಳೆ. ಪಂಕಜ? ರಾಧಾ, ಸರಿಯಾದ ಸಮಯಕ್ಕೆ ಬಂದೆ. ನಾನೇ ನಿನಗೆ ಫೋನ್ ಮಾಡಬೇಕು ಅಂತಿದ್ದೆ. ಹೌದಾ? ಏನ್ ವಿಷಯ ಪಂಕಜ? ಇಲ್ಲಿ ಬಾಮ್ಮ. ಭೂಮಿ, ರಾಧಾ ಆಂಟಿ, ನೀವಾ? ರಾಧಾ, ಈ ಹುಡುಗಿ ನಿನಗೆ ಗೊತ್ತಾ? ಹಾ, ಗೊತ್ತು. ರಾಧಾ, ಪಾಪ ಕಣೆ, ಈ ಹುಡುಗಿ ತುಂಬಾ ಕಷ್ಟದಲ್ಲಿದ್ದಾಳೆ. ನಿಮ್ಮ ಮನೆಯವ್ರು ಹೇಗೂ ಪೊಲೀಸ್ ಆಫೀಸರ್ ಅಲ್ವಾ, ಅವ್ರಿಗೆ ಹೇಳಿ ಸ್ವಲ್ಪ ಸಹಾಯ ಮಾಡೆ. ಇವಳ್ಗ ಇವಳಿಗೇನು ಕಷ್ಟ? ರಾಧಾ, ಏನ್ ಗೊತ್ತಾ, ಪಾಪ ಇವಳು ಒಂದು ಹುಡುಗನ ತುಂಬಾನೇ ಪ್ರೀತಿ ಮಾಡ್ತಿದ್ಲಂತೆ. ಅವನು ಇವಳನ್ನ ನಂಬಿಸಿ ಇವ್ರ ಮನೇಲಿರೋ ಒಡವೆನೆಲ್ಲ ತರಿಸ್ಕೊಂಡಿದ್ದಾನೆ. ಅದನ್ನ ಮಾರಿ ನಿನ್ನ ಫಾರಿನ್ ಟ್ರಿಪ್ ಕರ್ಕೊಂಡು ಹೋಗ್ತೀನಿ ಅಂತ. ಪಾಪ ಇವಳು ಮನೇಲಿರೋ ಒಡವೆ ಎಲ್ಲ ತಗೊಂಬಂದು ಆ ಹುಡುಗನ್ ಕೊಟ್ಟಿದ್ದಾಳೆ. ನಾನು ನಿನಗೆ ಹೇಳಿದ್ನಲ್ಲ, ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಒಬ್ಬ ಮನೆಗೆ ಅಂತ. ಆ ಮನೇಲಿ ಆ ಹುಡುಗ, ಹುಡುಗನ ಫ್ರೆಂಡ್ಸ್ ಎಲ್ಲ ಇದ್ರು. ಇವತ್ತು ಬೆಳಗ್ಗೆ ಕಸ ಗುಡಿಸ್ಬೇಕಾದ್ರೆ ಒಂಥರ ಸೌಂಡ್ ಆಯಿತು. ಏನು ಅಂತ ನೋಡಿದ್ರೆ ಈ ಹುಡುಗಿ ಪಾಪ ಅಳ್ತಾ ಇದ್ದಾಳೆ. ಕೈ ಬಾಯಿಗೆಲ್ಲ ಬಟ್ಟೆ ಕಟ್ಬಿಟ್ಟಿದ್ರು. ನಾನು ಹೇಗೋ ಇವಳನ್ನ ಕಾಪಾಡಿ ಅಲ್ಲಿಂದ ಕರ್ಕೊಂಬಂದೆ. ಪಾಪ ಆ ಒಡವೆನೆಲ್ಲ ಇವಳಿಗೆ ವಾಪಸ್ ಕೊಡಿಸ್ಬೇಕು ಕಣೆ. ಅದಕ್ಕೆ ಒಂಚೂರು ನಿಮ್ಮ ಮನೆಯವ್ರಿಗೆ ಹೇಳೆ. ಹೌದಾ ಪಂಕಜ, ನಾನು ಯಾಕೆ ಇಲ್ಲಿಗೆ ಬಂದೆ ಅಂದ್ರೆ, ನೀನು ಆ ಮನೆಗೆ ಕೆಲ್ಸಕ್ಕೆ ಹೋಗ್ಬೇಡ, ಅವ್ರುಗಳು ಸರಿ ಇಲ್ಲ ಅಂತ ಹೇಳಕ್ಕೆ ಬಂದಿದ್ದು. ಯಾಕಂದ್ರೆ ಅರ್ಧ ಗಂಟೆ ಮುಂಚೆ ನಮ್ಮ ಮನೆಯವ್ರು ನನಗೆ ಫೋನ್ ಮಾಡಿ ಹೇಳಿದ್ರು, ಪೊಲೀಸ್ ಸ್ಟೇಷನ್ಗೆ ಯಾರೋ 3 ಜನ ಕಳ್ಳರನ್ನ ಎತ್ತಾಕೊಂಡು ಬಂದಿದ್ದೀನಿ, ನಾನಿವತ್ತು ಊಟಕ್ಕೆ ಬರೋಕ್ಕಾಗಲ್ಲ, ನೀನೇ ಊಟ ಕೊಟ್ಬಿಡು ಅಂತ. ನಾನು ಕೊಡೋಣ ಅಂತ ಪೊಲೀಸ್ ಸ್ಟೇಷನಿಗೆ ಹೋದೆ. ನೋಡಿದ್ರೆ ನೀನು ಕೆಲಸ ಮಾಡ್ತೀಯಲ್ಲ, ಆ ಮನೆಯವರೆಲ್ಲ ಅರೆಸ್ಟ್ ಆಗಿದ್ದಾರೆ. ಅದಕ್ಕೆ ಅವ್ರು ಯಾರೂ ಸರಿ ಇಲ್ಲ, ನೀನು ನಾಳೆಯಿಂದ ಅಲ್ಲಿ ಕೆಲ್ಸಕ್ಕೆ ಹೋಗ್ಬೇಡ ಅಂತ ನಾನು ಹೇಳೋಣ ಅಂತ ಬಂದೆ. ಹಾಗಾದ್ರೆ ಆ ಒಡವೆಗಳೆಲ್ಲ ನಿಮ್ಮ ಮನೆಯವ್ರು ಇಸ್ಕೊಂಡಿರ್ತಾರಲ್ವಾ, ನಡಿ ಹೋಗಿ ತಗೊಂಡ್ ಬರೋಣ. ಸರಿ, ಆದ್ರೆ ನಾನು ನಿನಗೆ ಇನ್ನೂ ಒಂದು ವಿಷಯ ಹೇಳಬೇಕು. ಏನದು ರಾಧಾ? ಇಲ್ಲಿ ನಿಂತಿದ್ದಾಳಲ್ಲ ಭೂಮಿ, ಇವಳು ಬೇರೆ ಯಾರೂ ಅಲ್ಲ, ನಿಮ್ಮ ಅಣ್ಣನ ಮಗಳು. ಏನು ಏನು ಹೇಳ್ತಿದ್ಯಾ ರಾಧಾ ನೀನು? ಹೌದು, ನಾನು ನಿಜಾನೇ ಹೇಳ್ತಾ ಇದ್ದೀನಿ. ಇವಳು ನಿಮ್ಮ ಅಣ್ಣನ ಮಗಳು. ರಾಧಾ ಆಂಟಿ? ಹೌದು ಭೂಮಿ, ಇವರು ನಿಮ್ಮ ಸೋದರತ್ತೆ, ನಿಮ್ಮ ತಂದೆ ತಂಗಿ. ಅತ್ತೆ, ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನಮ್ಮಣ್ಣ ಅದಕ್ಕೇನೆಲ್ಲ ಬಿಟ್ಟು ನಾನು ದೂರ ಬಂದ್ಬಿಟ್ಟೆ. ಆದರೆ ಇವತ್ತು ನೀನು ನನಗೆ ಮತ್ತೆ ಸಿಕ್ಕಿದ್ಯಾ? ಅತ್ತೆ, ನನ್ನ ಜೊತೆ ಊರಿಗೆ ಬನ್ನಿ. ಬೇಡ ಮಗಳೇ, ಬೇಡ. ನಿಮ್ಮಪ್ಪಂಗೆ ನನ್ನ ಮೇಲೆ ಇನ್ನೂ ಕೋಪ ಕಮ್ಮಿ ಆಗಿಲ್ಲ. ಸುಮ್ಮನೆ ನನ್ನಿಂದ ಮತ್ತೆ ಆ ಮನೇಲಿ ಜಗಳ ಆಗೋದು ನನಗಿಷ್ಟ ಇಲ್ಲ. ನಾನು ಕಷ್ಟಪಟ್ಟರೂ ಪರವಾಗಿಲ್ಲ, ನನ್ನ ತವರು ಚೆನ್ನಾಗಿರ್ಬೇಕು. ಪಂಕಜ, ಅಲ್ಲ ಕಣೆ, ಇಷ್ಟು ದಿನ ನನ್ನ ತವ್ರ ಮನೆಗೆ ಹೋಗೇ ಇಲ್ಲ ಅಂತ ಗೋಳಾಡ್ತಿದ್ದೆ. ಈಗ ಆ ದೇವ್ರೇ ನಿನಗೊಂದು ಅವಕಾಶ ಮಾಡಿಕೊಟ್ಟಿದ್ದಾನೆ. ನೀನ್ ಭೂಮಿ ಜೊತೆ ತವ್ರ ಮನೆಗೆ ಹೋಗು. ಹೋದ್ರೆ ತಾನೇ ಗೊತ್ತಾಗೋದು ನಿಮ್ಮಣ್ಣ ನಿನ್ನ ಮಾತಾಡಿಸ್ತಾರೋ ಇಲ್ವೋ ಅಂತ. ಹೌದು ಅತ್ತೆ, ರಾಧಾ ಆಂಟಿ ಹೇಳ್ತಾ ಇರೋದು ಸರಿ. ನೀವು ನನ್ನ ಜೊತೆ ಊರಿಗೆ ಬನ್ನಿ. ಸರಿ, ನಡೀರಿ, ಸ್ಟೇಷನಿಗೆ ಹೋಗೋಣ.
ಏನಮ್ಮ ಹುಡುಗಿ, ಇನ್ಮೇಲಾದರೂ ಹುಷಾರಾಗಿರು. ಇದನ್ನು ಅವರು ಮಾರಕ್ಕೆ ಅಂತ ಹೋಗ್ತಿದ್ರು. ಆ ಅಂಗಡಿಯವನಿಗೂ ಇವ್ರಿಗೂ ಏನೋ ಸ್ವಲ್ಪ ಕಿರಿಕಾಯ್ತು. ನಾನು ಅಲ್ಲೇ ಇದ್ದೆ. ವಿಚಾರಿಸಿದ್ದಕ್ಕೆ ಇದು ಕಳಮಾಲು ಅಂತ ಗೊತ್ತಾಯಿತು. ಹಾಗಾಗಿ ಬಿಡಿಸ್ಕೊಂಡು ಬಂದೆ.
Thank you sir, ನಿಮ್ಮಿಂದ ತುಂಬ ಉಪಕಾರ ಆಯಿತು.
ಏನು ಹೇಗೆ ಹೇಳ್ತೀರಾ ಪಂಕಜಮ್ಮ, ನಮ್ಮ ಡ್ಯೂಟಿ ನಾವು ಮಾಡಿದ್ದೀವಿ ಅಷ್ಟೇ.
ಸರಿ ಪಂಕಜ, ನೀವಿಬ್ರು ಹುಷಾರಾಗಿ ಊರಿಗೆ ಹೋಗಿ ಬನ್ನಿ. ಮಾರನೇ ದಿನ ಬೆಳಿಗ್ಗೆ. Good morning madam.
Good morning madam.
Very good morning. ನಾನು ಯಾಕೆ ನಿಮ್ಮನ್ನು ಬರಕ್ಕೆ ಹೇಳಿದೆ ಅಂದರೆ, ಆ್ಯಕ್ಚುಲಿ ನನ್ನ ಹೆಸರು ಯಶೋಧ ಅಲ್ಲ, ಮೈತ್ರಿ ಅಂತ. ಈ ಆಫೀಸ್ಗೆ ಯಶೋಧ ಅನ್ನೋರು ಮ್ಯಾನೇಜರ್ ಆಗಿ ಬರಬೇಕಿತ್ತು. ಅವರೇನು ಫ್ಯಾಮಿಲಿ ಪ್ರಾಬ್ಲಮಿಂದ ನನಗಿಲ್ಲಿ ವರ್ಕ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ನಾವಿಬ್ಬರು ಮ್ಯೂಚುವಲ್ ಮಾಡ್ಕೊಂಡ್ವಿ, ಹಾಗಾಗಿ ನಾನು ಇಲ್ಲಿಗೆ ಬಂದೆ. ಸೊ ನೀವು ಯಾರು ನನ್ನ ಮೇಡಮ್ ಅಂತ ಕರಿಬೇಕಾಗಿಲ್ಲ. Call me Maitri, okay?
Okay madam.
ಮತ್ತೆ ಮೇಡಮ್ ಅಂತಿದ್ದೀರಲ್ಲ. ಸರಿ ಹೋಗಿ, ಎಲ್ಲರೂ ನಿಮ್ಮ ನಿಮ್ಮ ಕೆಲಸ ನೋಡ್ಕೊಳ್ಳಿ. ಮಹೇಶ್, ಅದು ಸಂಜೆ ಎಲ್ಲಾದರೂ ಹೊರಗಡೆ ಸಿಗ್ತೀರಾ? ಸ್ವಲ್ಪ ಮಾತಾಡಬೇಕಿತ್ತು.
ಸರಿ.
ಅತ್ತೆ, ನೀವು ಹೇಳ್ದಂಗೆ ನಿನ್ನೆ ರಾತ್ರಿ ನಾನು ಇಲ್ಲೇ ಉಳ್ಕೊಂಡಿದ್ದೀನಿ. ಇವಾಗ ನನಗದೆಲ್ಲ ಗೊತ್ತಿಲ್ಲ. ನೀವು ನನ್ನ ಜೊತೆ ಊರಿಗೆ ಬರಬೇಕು ಅಷ್ಟೇ. ಭೂಮಿ, ಅಣ್ಣ ಏನಾದರೂ ಅಂದರೆ? ನಿಮ್ಮನ್ನ ಅಪ್ಪ ಈ ಅವತಾರದಲ್ಲಿ ನೋಡಿದ್ರೆ ಖಂಡಿತ ಅವಮಾನ ಮಾಡ್ತಾರೆ. ಅಂದರೆ ನೀನು ಏನು ಹೇಳ್ತಿದ್ಯಾ? ಏನು ಹೇಳ್ತಿದ್ದೀನಿ ಅಂದರೆ, ನೀವು ಈ ಥರ ಆರ್ಡಿನರಿ ಸೀರೆ ಉಟ್ಕೊಂಡು ಬಂದರೆ ಓ ಗತಿ ಇಲ್ಲದೆ ನಮ್ಮ ಮನೆಗೆ ಬಂದಿದ್ಯಾ ಅಂತ ಅಪ್ಪ ಮಾತಾಡ್ಬೋದು. ಅದಕ್ಕೆ ಚೆನ್ನಾಗಿರೋ ಸೀರೆ ಉಟ್ಕೊಂಡು ಬನ್ನಿ ಅತ್ತೆ. ಹಾಗೆ ಒಡವೆನೂ ಹಾಕೊಂಡು ಬನ್ನಿ, ಆರ್ಟಿಫಿಷಿಯಲ್ ಆದರೂ ಪರವಾಗಿಲ್ಲ. ಒಂದು ಹೊತ್ತು ಊಟಕ್ಕೂ ಪರದಾಡುವಂಥ ಸ್ಥಿತಿ ನನಗಿದೆ. ಅಂಥದ್ರಲ್ಲಿ ನಾನು ಸೀರೆ ಒಡವೆ ಎಲ್ಲ ಎಲ್ಲಮ್ಮ ತಗೊಳ್ಳಿ?
ಅತ್ತೆ, ನೀವೇನು ಯೋಚನೆ ಮಾಡಬೇಡಿ. ನನ್ನ ಹತ್ರ ಸ್ವಲ್ಪ ಪಾಕೆಟ್ ಮನಿ ಇದೆ. ನಾನು ಅದರಲ್ಲಿ ನಿಮಗೆ ಸೀರೆ, ಆರ್ಟಿಫಿಷಿಯಲ್ ಸರ ಎಲ್ಲ ಕೊಡಿಸ್ತೀನಿ. ಅದನ್ನು ಹಾಕೊಂಡು ನಮ್ಮ ಮನೆಗೆ ಬನ್ನಿ. ಆಗ ನೋಡಿ ಅಪ್ಪ ನಿಮಗೆ ಹೇಗೆ ಮರ್ಯಾದೆ ಕೊಡ್ತಾರೆ ಅಂತ. ನನಗೇನೋ ಇದೆಲ್ಲ ಸರಿ ಇಲ್ಲ ಅನ್ಸುತ್ತೆ. ಮತ್ತೆ ಅಣ್ಣಂಗೆ ನಾನು ಮೋಸ ಮಾಡ್ತಿದ್ದೀನಿ ಅಂತಾನೆ ನನಗನ್ಸುತ್ತೆ ಭೂಮಿ. ನಾನು ಹೇಗಿದ್ದೀನೋ ಹಾಗೆ ಬರ್ತೀನಿ. ಅಣ್ಣ ನನ್ನ ಸೇರಿಸ್ಕೊಂಡ್ರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ನಿನ್ನ ಬಿಟ್ಟು ವಾಪಸ್ ಬರ್ತೀನಿ. ಸರಿ ಅತ್ತೆ, ನಿಮ್ಮಿಷ್ಟ. ಅದು ಸರಿ ಭೂಮಿ, ನೀವಿಬ್ರು ಒಬ್ರಿಗೊಬ್ರು ಹೇಗೆ ಭೇಟಿಯಾದ್ರಿ ಅಂತ ಅಣ್ಣ ಏನಾದರೂ ಕೇಳಿದ್ರೆ ನಾವು ಏನಂತ ಉತ್ತರ ಹೇಳೋದು? ನೀನೊಂಥರ ನಾನೊಂಥರ ಹೇಳೋಕ್ಕಾಗತ್ತಾ? ಅದಕ್ಕೆ ಈಗಲೇ ಕೇಳ್ತಾ ಇದ್ದೀನಿ. ಹೌದಲ್ವಾ, ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡಿರಲಿಲ್ಲ.
ಮೇಡಮ್, ಏನು ವಿಷಯ? ಸಂಜೆ ಸಿಗ್ತೀರಾ ಅಂತ ಕೇಳಿದ್ರಲ್ಲ?
ಮಹೇಶ್, ನಾನು ನಿಮ್ಗೆ ಎಷ್ಟು ಸತಿ ಹೇಳಿದ್ದೀನಿ, ನನ್ನ ಮೇಡಮ್ ಅಂತ ಕರಿಬೇಡಿ, ಮೈತ್ರಿ ಅಂತ ಕರೀರಿ ಅಂತ. ಮತ್ತೆ ಮತ್ತೆ ಮೇಡಮ್ ಅಂತಾನೆ ಕರಿತಿದ್ದೀರಲ್ಲ.
ಅದು ತಪ್ಪು ತಿಳ್ಕೊಬೇಡಿ, ನನಗೆ ಬೇರೆ ಹೆಣ್ಮಕ್ಳನ್ನ ಹೆಸರಿಟ್ಟು ಕೂಗೋದು ಅಂದರೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾನು ಮೇಡಮ್ ಅಂತಲೇ ಕರಿತೀನಿ.
ಓ, ಹಾಗಾದ್ರೆ ನಾಳೆ ನಿಮ್ಮ ಹೆಂಡತಿ ಆಗೋರ್ನ ಮೇಡಮ್ ಅಂತಾನೆ ಕರಿತೀರಾ? ಯಾಕಂದ್ರೆ ಅವರು ಬೇರೆ ಮನೆ ಹೆಣ್ಮಗಳೇ ತಾನೇ?
<laughs> ಹಾಗಲ್ಲ ಮೇಡಮ್, ಅವಳು ನನ್ನ ಹೆಂಡತಿ ಆಗಿರ್ತಾಳಲ್ಲ, ಆದ್ದರಿಂದ ನಾನು ಅವಳನ್ನು ಹೆಸರಿಟ್ಟು ಕರಿತೀನಿ.
ಸರಿ, ಹಾಗಾದ್ರೆ ನೀವು ಹೆಸರಿಟ್ಟು ಕರಿತೀರಾ ಅಂದಮೇಲೆ ನಾನೇ ನಿಮ್ಮ ಹೆಂಡತಿ ಆಗ್ತೀನಿ.
ನೀವು ಏನು ಹೇಳ್ತಿದ್ದೀರಾ? ನನಗೆ ಅರ್ಥ ಆಗ್ತಿಲ್ಲ.
ಮಹೇಶ್, I love you. ನಾನು ನಿಮ್ಮನ್ನು ತುಂಬಾ ಇಷ್ಟಪಡ್ತಾ ಇದ್ದೀನಿ. ಈ ವಿಷಯನ ನಿಮ್ಮ ಹತ್ರ ಹೇಳಬೇಕು ಅಂತಾನೆ ಸಂಜೆ ಸಿಗ್ತೀರಾ ಅಂತ ಹೇಳಿದ್ದು. ನಿಮ್ಮ ಅಭಿಪ್ರಾಯನ ನೀವು ನಾಳೆ ತಿಳಿಸಿ. Okay, bye, I love you. Hello Bhoomi, ಯಾಕಮ್ಮ ನಿನ್ನೆಯಿಂದ ಫೋನೇ ಮಾಡಿಲ್ಲ? ನಾನು ನಿನಗೆ ತುಂಬ ಸರಿ ಫೋನ್ ಮಾಡಿದೆ, ಆದರೂ ನೀನು ರಿಸೀವೇ ಮಾಡಲಿಲ್ಲ. ಸಾರಿ ಅಮ್ಮ, ಅದೇನಾಯ್ತು ಗೊತ್ತಾ, ನನ್ನ ಮೊಬೈಲ್ ಹ್ಯಾಂಗ್ ಆಗೋಗಿತ್ತು. ಯಾರ ಕಾಲು ರಿಸೀವ್ ಮಾಡೋಕ್ಕೂ ಆಗ್ತಿಲ್ಲ, ನಾನು ವಾಪಸ್ ಕಾಲ್ ಮಾಡೋಕ್ಕೂ ಆಗ್ತಿಲ್ಲ. ನನ್ನ ರೂಮ್ಮೇಟ್ ಬೇರೆ ಊರಲ್ಲಿರಲಿಲ್ಲ, ಅದಕ್ಕೆ ಇವತ್ತು ಬೆಳಗ್ಗೆನೆ ಹೋಗಿ ಮೊಬೈಲ್ ಸರಿ ಮಾಡಿಸ್ಕೊಂಡು ಈಗ ಫೋನ್ ಮಾಡ್ತಾ ಇದ್ದೀನಿ. ಸದ್ಯ ಈಗಲಾದರೂ ಫೋನ್ ಮಾಡಿದ್ಯಲ್ಲ, ನನಗಂತೂ ನಿಂದೆ ಯೋಚನೆ ಆಗ್ಬಿಟ್ಟಿತ್ತು, ನೀನೇನಾದರೂ ತೊಂದರೆ ಸಿಕ್ಕಾಕೊಂಡಿದ್ಯೇನೋ ಅಂತ. ಅಮ್ಮ, ನನಗೆ ಯಾಕೋ ನಿಮ್ಮ ಜೊತೆ ಊರಲ್ಲೇ ಇರಬೇಕು ಅಂತ ಅನ್ನಿಸ್ತಿದೆ. ಅದಕ್ಕೆ ನನ್ನ ಸ್ಟಡೀಸ್ನ ಅರ್ಧಕ್ಕೆ ನಿಲ್ಲಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ನಿಮ್ಗೇನು ಬೇಜಾರಿಲ್ಲ ಅಂದರೆ ನಾನು ವಾಪಸ್ ಊರಿಗೆ ಬಂದ್ಬಿಡ್ಲಾ? ಯಾಕಮ್ಮ, ಅಲ್ಲೇನಾದರೂ ತೊಂದರೆ ಆಯ್ತಾ ನಿಂಗೆ? ಓದಕ್ಕೇನೂ ತೊಂದರೆ ಇಲ್ಲಮ್ಮ, ಆದರೆ ಇತ್ತೀಚೆಗೆ ನಂಗೆ ಯಾಕೋ ನಿಮ್ಮನ್ನೆಲ್ಲ ಬಿಟ್ಟು ಇರೋಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಕೇಳಿದೆ.
ಸರಿ ಆಯಿತು ಬಾಮ್ಮ. ಹಾಗೊಂದು ವೇಳೆ ನೀನು ಸ್ಟಡೀಸ್ನ ಕಂಟಿನ್ಯೂ ಮಾಡಲೇಬೇಕು ಅಂದರೆ ಕರೆನ್ಸ್ಪಾಂಡೆನ್ಸಲ್ಲಿ ಮಾಡ್ಕೊಳ್ಳುವಂತೆ. ಸರಿ, ನಾನು ಅಪ್ಪನ್ನ ಬಸ್ ಸ್ಟ್ಯಾಂಡಿಗೆ ಕಳಿಸ್ತೀನಿ. ನೀನು ಮತ್ತೆ ಅವತ್ತು ಹಾಗೆ ಲಗೇಜ್ ಹೊತ್ಕೊಂಡು ಬರಬೇಡ, ಗೊತ್ತಾಯ್ತಾ? ಬೇಡ, ನಾನು ಒಬ್ಬಳೇ ಬರ್ತಾ ಇಲ್ಲ, ಜೊತೆಗೊಬ್ರನ್ನ ಕರ್ಕೊಂಡು ಬರ್ತಾ ಇದ್ದೀನಿ. ಏನು, ಜೊತೆಗೊಬ್ರನ್ನ ಕರ್ಕೊಂಡು ಬರ್ತಿದ್ಯಾ? ಯಾರನ್ನ? ಅಮ್ಮ, ಬಂದ ಮೇಲೆ ನಿಮಗೆ ಗೊತ್ತಾಗುತ್ತೆ. ಸರಿ, ಬಾಯ್. ಅತ್ತೆ, ಅಮ್ಮಂಗೆ ತಲೆಗೆ ಹುಳ ಬಿಟ್ಟಿದ್ದೀನಿ. ಈಗ ನಾವು ಊರಿಗೆ ಹೋಗೋವರೆಗೂ ಭೂಮಿ ಯಾರನ್ನ ಕರ್ಕೊಂಡ್ ಬರ್ತಾಳೆ ಅಂತ ಅಮ್ಮ ಯೋಚನೆ ಮಾಡ್ತಾ ಇರ್ತಾರೆ. <laughs> ಇವಳು ಜೊತೆಲಿ ಯಾರನ್ನ ಕರ್ಕೊಂಡ್ ಬರ್ಬೋದು? ಯಾವ್ದಾದ್ರೂ ಹುಡುಗನ್ ಕರ್ಕೊಂಡ್ ಬರ್ತಾ ಇದ್ದಾಳ ಹೆಂಗೆ? ನಿಮ್ಮನ್ನೆಲ್ಲ ಬಿಟ್ಟಿರಕ್ಕಾಗ್ತಾ ಇಲ್ಲ, ನನ್ನ ಸ್ಟಡೀಸ್ ಅರ್ಧದಲ್ಲೇ ನಿಲ್ಲಿಸ್ತೀನಿ ಹಾಗೆ ಹೀಗೆ ಅಂದ್ಲು. ಅಯ್ಯೋ ದೇವ್ರೆ, ನಾನು ಇದ್ರ ಬಗ್ಗೆ ಯೋಚನೆ ಮಾಡ್ಲಿಲ್ವಲ್ಲಪ್ಪ. ಭೂಮಿ ಯಾರನ್ನ ಕರ್ಕೊಂಡ್ ಬರ್ತಾಳೆ ಅಂತ ಅವ್ರ ತಾಯಿಗೆ ಟೆನ್ಷನ್ ಆದ್ರೆ, ಮಹೇಶನ್ಗೆ ನಾನು ಮೈತ್ರಿಗೆ ಏನಂತ ಉತ್ತರ ಕೊಡ್ಲಿ ಅನ್ನೋ ಟೆನ್ಷನಲ್ಲಿ ಅವನಿರ್ತಾನೆ. ಈ ಕಡೆ ಪಂಕಜ ಅಣ್ಣ ಅದಕ್ಕೆ ನನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾರ ಅನ್ನೋ ಟೆನ್ಷನಲ್ಲಿ ಅವಳಿರ್ತಾಳೆ. ಮಹೇಶ ಮೈತ್ರಿಗೆ ಏನು ಉತ್ತರ ಕೊಡ್ತಾನೆ, ಪಂಕಜ ಅವ್ರ ಅಣ್ಣ ಅದಕ್ಕೆ ಪಂಕಜನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾರ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.